ಹಾಯ್, ಹಲೋ, ನಮಸ್ತೆ ವಿದ್ಯಾರ್ಥಿಗಳೇ. ಆ, ಈ ವರ್ಷ ಎನ್ ಎಮ್ ಎಮ್ ಎಸ್ ಪರೀಕ್ಷೆಯನ್ನು ಬರೆಯಲು ಭಾಳ ಉತ್ಸಾಹದಿಂದ ಇದ್ದೀರಿ ಅಂತ ನಾನು ಅನ್ಕೊತೀನಿ. ಯಾಕಂದರೆ ಮೊನ್ನೆ ನಾನು ಆ, ಒಂದು ಗ್ರೂಪ್ನಲ್ಲಿ ಏನು ಮಾಡಿದೆ, ಗೂಗಲ್ ಫಾರ್ಮ್ನ ಬಿಟ್ಟಿದ್ದೆ. ಅದರಲ್ಲಿ ಗೂಗಲ್ ಫಾರ್ಮ್ನಲ್ಲಿ ರಿಜಿ ರಿಜಿಸ್ಟ್ರೇಷನ್ ಆಗಿರ್ತಕ್ಕಂಥ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ನೋಡಿದಾಗ ನನಗೆ ಗೊತ್ತಾಯಿತು, ಈ ವರ್ಷ ವಿದ್ಯಾರ್ಥಿಗಳು ತುಂಬ ಉತ್ಸಾಹದಿಂದ ಇದ್ದಾರೆ ಅಂತ. ಸೊ ಹಾಗಾದರೆ ಈ ಒಂದು ವಿಡಿಯೋನ ಮಾಡಲು ಉದ್ದೇಶ ಏನಪ್ಪ ಅಂತಂದರೆ, ಸೊ ನಿಮಗೆ ಎನ್ ಎಮ್ ಎಮ್ ಎಸ್ ಪರೀಕ್ಷೆಯ ಬಗ್ಗೆ ನಾನು ಒಂದು ಚಿಕ್ಕ ಒಂದು ಪರಿಚಯವನ್ನು ಮಾಡಿಕೊಡ್ತಾ ಇದ್ದೀನಿ. ಸೊ ಎಲ್ಲರೂ ಈ ಪರಿಚಯ ವಿಡಿಯೋವನ್ನು ಸರಿಯಾಗಿ ನೋಡಿರಿ. ಆವಾಗ ನಿಮಗೇನಾಗುತ್ತೆ, ಈ ಎನ್ ಎಮ್ ಎಮ್ ಎಸ್ ಪರೀಕ್ಷೆಯ ಬಗ್ಗೆ ಆ, ಏನಾಗುತ್ತೆ, ಸರಿಯಾದ ಮಾಹಿತಿ ನಿಮಗೆ ಸಿಗುತ್ತೆ ಅಂತಕ್ಕಂಥದ್ದು. ಓಕೆ, ನಂತರ ತರಗತಿಗಳು ಯಾವ ರೀತಿ ಇರ್ತವೆ, ಆ ತರಗತಿಗಳಿಗೆ ಯಾವ ರೀತಿಯಾಗಿ ನೀವು ಅಟೆಂಡ್ ಮಾಡಬೇಕು ಅನ್ನೋದನ್ನ ನಾನು ನಿಮಗೆ ಹೇಳ್ಕೊಡ್ತೀನಿ. ವಿದ್ಯಾರ್ಥಿಗಳೇ, ಮೊಟ್ಟ ಮೊದಲಿಗೆ ಆ, ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಹೆಸರೇನಪ್ಪ ಅಂದರೆ Study Corner ಅಂತ. ಈ ಸ್ಟಡಿ ಕಾರ್ನರ್ನಲ್ಲಿ ನಾವು ಈಗಾಗಲೇ ಸಾಕಷ್ಟು ವೀಡಿಯೋಸ್ಗಳನ್ನು ಅಪ್ಲೋಡ್ ಮಾಡಿದ್ದೀವಿ ಮತ್ತು ಮಾಡ್ತಾನೆ ಇರ್ತೀವಿ ಅಂತ. ಸೊ ಇದರ ಪ್ರಯೋಜನವನ್ನು ಸಹ ಅನೇಕ ವಿದ್ಯಾರ್ಥಿಗಳು ಪಡ್ಕೊಂಡಿದ್ದಾರೆ. ಈಗಾಗಲೇ ಅನೇಕ ವಿದ್ಯಾರ್ಥಿಗಳು ಪ್ರತಿ ತಿಂಗಳು ಕೂಡ ಈ ಎನ್ ಎಮ್ ಎಮ್ ಎಸ್ ಪರೀಕ್ಷೆಯಲ್ಲಿ ಪಾಸಾಗಿ ಸ್ಕಾಲರ್ಶಿಪ್ಪನ್ನು ಪಡಿತಾ ಇದ್ದಾರೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಸೊ ಹಾಗಾದರೆ ಈ ಸ್ಟಡಿ ಕಾರ್ನರ್ನಲ್ಲಿ ನಾವು ಈಗ ಎನ್ ಎಮ್ ಎಮ್ ಎಸ್ ಬಗ್ಗೆ ನಿಮ್ಗೆ ಹೇಳ್ತಿದ್ದೀವಿ ಅಂದರೆ, ಮೊಟ್ಟ ಮೊದಲಿಗೆ ಹಂಗಂದ್ರೆ ಅರ್ಥ ಮಾಡ್ಕೊಳ್ಳೋಣ. ಸೊ ಈ ಎನ್ ಎಮ್ ಎಮ್ ಎಸ್ ಅಂತಂದ್ರೆ ಏನು ಅಂತ. ಸೊ ಈ ಎನ್ ಎಮ್ ಎಮ್ ಎಸ್ ಅಂದ್ರೆ ಏನು ಅಂತ ಫಸ್ಟಿಗೆ ಏನಾಗುತ್ತೆ, ನಿಮಗೆ ಗೊಂದಲ ಆಗುತ್ತೆ. ಏನಪ್ಪ ಇದು ಎನ್ ಎಮ್ ಎಮ್ ಎಸ್, ಏನಿದು ಎನ್ ಎಮ್ ಎಮ್ ಎಸ್ ಅಂತಕ್ಕಂಥದ್ದು. ಹಾಗಾಗಿ so N M M S ಅಂತಂದ್ರೆ ಏನಪ್ಪ ಅಂತಂದ್ರೆ, ಅದು National Means cum Merit Scholarship ಅಂತ. ನೋಡಿ, ನೋಟ್ ಮಾಡ್ಕೊಳ್ಳಿ ಕ್ಲೀನಾಗೆ. ಎನ್ ಎಮ್ ಎಮ್ ಎಸ್ ಅಂದ್ರೆ National Means cum Merit Scholarship ಅಂತ. ಇದು ಸ್ಕಾಲರ್ಶಿಪ್ಪಿಗಾಗೇ ಇರ್ತಕ್ಕಂಥ ಒಂದು ಪರೀಕ್ಷೆ ಅಂತ. ಇಲ್ಲಿ ನಿಮಗೆ ಸುಮ್ ಸುಮ್ಮನೆ ಸ್ಕಾಲರ್ಶಿಪ್ ಕೊಡಲ್ಲ. ಈ ಒಂದು ಪರೀಕ್ಷೆಯನ್ನು ಅಟೆಂಡ್ ಮಾಡಿ ನೀವು ಅತ್ಯಂತ ಹೆಚ್ಚು ಅಂಕಗಳನ್ನು ಪಡೆದಾಗ ನಿಮಗೇನಾಗುತ್ತೆ, ಸ್ಕಾಲರ್ಶಿಪ್ ಸಿಗುತ್ತೆ. ಹಾಗಾಗಿ ಈ ಸ್ಕಾಲರ್ಶಿಪ್ ಅನ್ನು ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗಳು ಕೇವಲ ಸಾಧಾರಣ ವಿದ್ಯಾರ್ಥಿಗಳಾಗಿರಲ್ಲ, ಅವರು ಅಸಾಮಾನ್ಯ ವಿದ್ಯಾರ್ಥಿಗಳಾಗಿರ್ತಾರೆ ಅನ್ನೋದಕ್ಕೆ ನಾನು ಇಷ್ಟಪಡ್ತೀನಿ. ಹಾಗಾದರೆ ಸರ್, ಈಗ ಎನ್ ಎಮ್ ಎಮ್ ಎಸ್ ಪರೀಕ್ಷೆ ಅಂತ ನೀವು ಹೇಳಿದ್ರಿ ಸರಿ, ಆದರೆ ಎನ್ ಎಮ್ ಎಮ್ ಎಸ್ ಪರೀಕ್ಷೆನ ಯಾರು ತಗೋಬೋದು, ಹಾಗಾದರೆ ಇದರ ಅರ್ಹತೆಗಳು ಏನು ಅಂತ ನೋಡೋದಾದರೆ, ನೋಡ್ರಿ, ಈಗ N M M S National Means cum Merit Scholarship ಅಂತ. ಸೊ ಇದರ ಅರ್ಹತೆಗಳು ಏನೇನು ಹಾಗಾದರೆ ಅಂತ ನೋಡೋದಾದ್ರೆ, ನೋಡ್ರಿ, ಒಂದನೇ ಅರ್ಹತೆ, ಸೊ ಎಂಟನೇ ತರಗತಿ ಓದುತ್ತಿರುವ ವಿದ್ಯಾರ್ಥಿಗಳು ಈ ಪರೀಕ್ಷೆಯನ್ನು ತೆಗೆದುಕೊಳ್ಳಬಹುದು. ವಿದ್ಯಾರ್ಥಿಗಳೇ, ಗಮನ ಇಟ್ಟು ನೋಡ್ಕೊಳ್ರಿ. ಈಗ ನೀವು ಎಂಟನೇ ತರಗತಿ ಓದ್ತಕ್ಕಂಥ ವಿದ್ಯಾರ್ಥಿಗಳು ಈ ಪರೀಕ್ಷೆಯನ್ನು ತಗೋಬಹುದು. ಇದು ಡಿಸೆಂಬರ್ ಅಥವಾ ಜನವರಿ ತಿಂಗಳಲ್ಲಿ ಈ ಪರೀಕ್ಷೆ ಬರುತ್ತೆ ಅಂತ. ಹಾಗಂತ ನಾವು ಎಂಟನೇ ತರಗತಿ ವಿದ್ಯಾರ್ಥಿಗಳು ಅಷ್ಟೇ ಓದ್ಬೇಕಾ ಇದನ್ನ ಅನ್ನೋದಾದ್ರೆ, ಎಂಟನೇ ತರಗತಿ ವಿದ್ಯಾರ್ಥಿಗಳು ಅಷ್ಟೇ ಅಲ್ಲ, ಆರನೇ ತರಗತಿ ವಿದ್ಯಾರ್ಥಿಗಳು, ಏಳನೇ ತರಗತಿ ವಿದ್ಯಾರ್ಥಿಗಳು ಹಾಗೂ ಎಂಟನೇ ತರಗತಿ ವಿದ್ಯಾರ್ಥಿಗಳು, ಮೂರು ತರಗತಿ ವಿದ್ಯಾರ್ಥಿಗಳು. ಅಂದರೆ ನಿಮ್ಮ ಆರಂಭ ಆರನೇ ತರಗತಿಯಿಂದನೇ ಇರಬೇಕು ಅನ್ನೋದು ನನ್ನ ಉದ್ದೇಶ.
ನೀವು ಆರನೇ ತರಗತಿಯಿಂದ ನೀವು ಓದ್ತಾ ಇದ್ರಪ್ಪ ಅಂದರೆ ನಿಮಗೇನಾಗುತ್ತೆ, ಎಂಟನೇ ತರಗತಿಯಲ್ಲಿ ಸಕ್ಸಸ್ ಸಿಗುತ್ತೆ ಅಂತ. ಆದರೂ ಸಹ ಸರ್ ನಾವು ಎಂಟನೇ ತರಗತಿ ಬಂದ್ಬಿಟ್ಟಿದೀವಿ, ಏನು ಮಾಡ್ಬೋದು ಅಂದರೆ ಓದ್ರಿ, ಚೆನ್ನಾಗಿ ಕಷ್ಟಪಟ್ಟು ಓದ್ರಿ. ಈಗ ಇನ್ನೂ ಈಗ ಐದರಿಂದ ಆರು ತಿಂಗಳಿದೆ. ಸೊ ನಾ ಹೇಳ್ಕೊಡ್ತಕ್ಕಂಥ ಟ್ರಿಕ್ಸ್ಗಳನ್ನೆಲ್ಲ ಬಳಸ್ಕೊಂಡು ನೀವು ಕಷ್ಟಪಟ್ಟು ಓದಿ, ಇಷ್ಟಪಟ್ಟು ಹೋದರೆ ನಿಮಗೆ ಗ್ಯಾರಂಟಿ ಸ್ಕಾಲರ್ಶಿಪ್ ಸಿಗುತ್ತೆ ಅಂತಕ್ಕಂಥದ್ದು. ಹಾಗಾದರೆ ಎರಡನೇ ಅಂಶ ಏನು ಅಂತ ನೋಡೋದಾದ್ರೆ ನೋಡ್ರಿ, ಎನ್ ಎಮ್ ಎಮ್ ಎಸ್ ಪರೀಕ್ಷೆ ತೆಗೆದುಕೊಳ್ಳುವ ವಿದ್ಯಾರ್ಥಿಗಳು ಏಳನೇ ತರಗತಿಯಲ್ಲಿ ಕನಿಷ್ಠ ಶೇಕಡ ಐವತ್ತೈದು ಅಂಕಗಳನ್ನು ಪಡೆದಿರಬೇಕು. ಸೊ ವಿದ್ಯಾರ್ಥಿಗಳು ಅರ್ಥ ಮಾಡ್ಕೊಳ್ರಿ, ಏಳನೇ ತರಗತಿಯಲ್ಲಿ ಕನಿಷ್ಠ ಐವತ್ತೈದು ಅಂಕಗಳನ್ನು ಪಡೆದಿರಬೇಕು. ಅಂತಹ ವಿದ್ಯಾರ್ಥಿಗಳು ಮಾತ್ರ ಈ ಒಂದು ಪರೀಕ್ಷೆನ ತೆಗೆದುಕೊಳ್ಬಹುದು ಅಂತಕ್ಕಂಥದ್ದು. ನಂತರ ಸೊ ಮೂರನೇ ಅಂಶವನ್ನು ನಾವು ಗಮನಿಸೋದಾದ್ರೆ, ಎನ್ ಎಂ ಎಂ ಎಸ್ ಪರೀಕ್ಷೆಯನ್ನು ತೆಗೆದುಕೊಳ್ಳುವ ವಿದ್ಯಾರ್ಥಿಗಳು ಮೊರಾರ್ಜಿ ದೇಸಾಯಿ, ನವೋದಯ ಹಾಗೂ ಇತರೆ ವಸತಿ ಶಾಲೆಗಳಲ್ಲಿ ದಾಖಲಾಗಿರಬಾರದು. ಸೊ ನೀವು ಅಂಥ ಶಾಲೆಗಳಲ್ಲಿ ಏನಾಗುತ್ತೆ, ನಿಮಗೆ ಸರ್ಕಾರ ಆಗಲೇ ಒಂದು ಸ್ಕಾಲರ್ಶಿಪ್ ರೂಪದಲ್ಲಿ ನಿಮಗೆ ಒಂದು ಏನೋ ಒಂದು ಅವಕಾಶವನ್ನು ಮಾಡಿಕೊಟ್ಟಿದೆ ಅಂತ. ಹಾಗಾಗಿ ಸೊ ಅಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ಈ ಒಂದು ಪರೀಕ್ಷೆಯನ್ನ ತೆಗೆದುಕೊಳ್ಳುವಂತಿಲ್ಲ, ಅವರಿಗೆ ಸ್ಕಾಲರ್ಶಿಪ್ ಸಿಗುವುದು ಇಲ್ಲ ಅಂತಕ್ಕಂಥದ್ದು. ಹಾಗಾದ್ರೆ ನಾಲ್ಕನೇದು ಏನಪ್ಪಾ ಅಂದ್ರೆ ನೋಡ್ರಿ, ವಿದ್ಯಾರ್ಥಿ ಪಾಲಕರ ವಾರ್ಷಿಕ ಆದಾಯ ರು ಮೂರು ಲಕ್ಷದ ಐವತ್ತು ಸಾವಿರ ಮೀರಿರಬಾರದು. ಸೊ ನಿಮ್ಮ ಪಾಲಕರ, ವಿದ್ಯಾರ್ಥಿಗಳೇ, ನಿಮ್ಮ ಪಾಲಕರ ವಾರ್ಷಿಕ ಆದಾಯ ಮೂರುವರೆ ಲಕ್ಷಕ್ಕಿಂತ ಹೆಚ್ಚು ಇರಬಾರ್ದು. ಅದ್ರ ಒಳಗಡೆ ಇರತಕ್ಕಂಥ ಆದಾಯದವರು ನೀವೇನು ಮಾಡ್ಬೋದು, ಈ ಪರೀಕ್ಷೆಯನ್ನ ತೆಗೆದುಕೊಳ್ಬೋದು. ಸರಿ ಸರ್, ಅರ್ಥ ಆಯಿತು ಇವೆಲ್ಲ, ಹಾಗಾದರೆ ನಾನು ಎಲಿಜಿಬಿಲಿಟಿ ಇದ್ದೀನಿ, ಪರೀಕ್ಷೆ ತಗೋಬೋದು. ಹಾಗಾದರೆ ನಾವು ಪರೀಕ್ಷೆಯಲ್ಲಿ ಏನೇನಿರುತ್ತೆ, ನಾನು ಏನೇನು ಓದಬೇಕು ಅನ್ನೋದಾದರೆ ನೋಡ್ರಿ, ಬ್ರೀಫ್ ಆಗಿ ನಾನು ನಿಮ್ಗೆ ಏನಾಗತ್ತೀನಿ ಈ ಪರೀಕ್ಷೆಯ ಬಗ್ಗೆ ನಿಮಗೆ ಹೇಳ್ತಾ ಇದ್ದೀನಿ. ಸೊ ಇಲ್ಲಿ ನಾವು Study Corner ಹೇಳ್ಕೊಡ್ತಕ್ಕಂಥದ್ದು ಈ N M M S National Means cum Merit ಸ್ಕಾಲರ್ಶಿಪ್ನಲ್ಲಿ ಒಟ್ಟು ಏನಾಗಿರುತ್ತೆ, ಎರಡು ಪೇಪರ್ಗಳು ಇರ್ತವೆ. ಓಕೆ, ಸೊ ಅದರಲ್ಲಿ ಒಂದನೇ ಪೇಪರ್ ಯಾವುದು ಅಂದರೆ ಜಿ ಮ್ಯಾಟ್. ಜಿ ಮ್ಯಾಟ್ ಅಂತ ನೋಟ್ ಮಾಡ್ಕೊಳ್ರಿ. ಯಾರ್ಯಾರು ಇನ್ನು ವಿಡಿಯೋನ ನೋಡ್ತಾ ಇದ್ರಲ್ಲ ಅವರೆಲ್ಲ ಒಂದು ಪೇಪರ್ನಲ್ಲಿ ನೋಟ್ ಮಾಡ್ಕೊಳ್ರಿ, ನೋಟ್ಬುಕ್ನಲ್ಲಿ ಜಿ ಮ್ಯಾಟ್ ಅಂತ. ಅದೇ ರೀತಿಯಾಗಿ ಎರಡನೇದು ಯಾವ್ದಪ್ಪ ಅಂದ್ರೆ SAT, S A T, SAT ಅಂತಕ್ಕಂಥದ್ದು. ಜಿ ಮ್ಯಾಟ್ ಮತ್ತೆ ಸ್ಯಾಟ್ ಅಂತಕ್ಕಂಥ ಎರಡು ಪೇಪರ್ಗಳು ಇರ್ತವೆ. ಓಕೆ, ಹಾಗಾದ್ರೆ ಜಿ ಮ್ಯಾಟ್ ಅಂದ್ರೆ ಏನು ಅನ್ನೋದಾದ್ರೆ ನೋಡಿ, General Mental Ability Test, General Mental Ability Test ಅಂತ ಅಂದ್ರೆ ಸಾಮಾನ್ಯ ಭೌತಿಕ ಪರೀಕ್ಷೆ ಅಂತಕ್ಕಂಥದ್ದು. ನಂತರ ಸ್ಯಾಟ್ ಅಂದ್ರೆ ಸ್ಕೊಲಾಸ್ಟಿಕ್ ಆಪ್ಟಿಟ್ಯೂಡ್ ಟೆಸ್ಟ್ ಅಂತ, ಅಂದ್ರೆ ವಿಷಯಗಳಿಗೆ ಸಂಬಂಧಪಟ್ಟಂತೆ, ಅಂದ್ರೆ ಗಣಿತ, ವಿಜ್ಞಾನ ಮತ್ತೆ ಸಮಾಜ ಅಧ್ಯಯನ.
ಸೊ ಸಮಾಜ ವಿಜ್ಞಾನ. ಸೊ ಈ ಮೂರು ವಿಷಯಗಳಿಗೆ ಸಂಬಂಧಪಟ್ಟಂತೆ ಇದಿರುತ್ತೆ. ಹಾಗಾದ್ರೆ ಸರ್, ಈಗ ಯಾವ ರೀತಿಯಾಗಿರ್ತಕ್ಕಂಥ ಒಂದು ಅಂಕಗಳಿರ್ತಾವೆ ಇದರಲ್ಲಿ ಅನ್ನೋದಾದ್ರೆ, ಮೊಟ್ಟ ಮೊದಲು ನೋಡ್ರಿ, ಜಿ ಮ್ಯಾಟ್. ಇದರಲ್ಲಿ ಗರಿಷ್ಠ ತೊಂಬತ್ತು ಅಂಕಗಳ ಪ್ರಶ್ನೆ ಇರ್ತವೆ. ಅಂದ್ರೆ ಇಲ್ಲಿ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ಗಳು ಇರ್ತವೆ. ಮುಂದಿನ ತರಗತಿಯಲ್ಲಿ ನಾನು ನಿಮ್ಗೆ ಹೇಳ್ಕೊಡ್ತೀನಿ ಅದನ್ನ. ಸೊ ಏನಂದ್ರೆ ತೊಂಬತ್ತು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ಗಳು ಇರ್ತವೆ. ಈ ತೊಂಬತ್ತು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ಗಳು ಅಟೆಂಡ್ ಮಾಡೋದಕ್ಕೆ ನಮಗೆ ಇರ್ತಕ್ಕಂಥ ಸಮಯ ಎಷ್ಟು ಅಂದ್ರೆ ತೊಂಬತ್ತು ನಿಮಿಷ. ಅಂದ್ರೆ ಒಂದು ಪ್ರಶ್ನೆಗೆ ಒಂದು ನಿಮಿಷ. ಸೊ ಇದು ಒಂದು ರೀತಿಯಾಗಿರ್ತಕ್ಕಂಥ ಕಾಂಪಿಟೇಟಿವ್ ಎಕ್ಸಾಮ್ ಅಂತ ಅನ್ಕಂದ್ರೆ ತಪ್ಪಾಗಲಾರ್ದು. ಸೊ ಇಲ್ಲಿ ನೀವು ಪಾಸಿಂಗ್ ಆಗ್ಬೇಕಪ್ಪ, ಮಿನಿಮಮ್ ಎಷ್ಟು ಮಾರ್ಕ್ಸ್ ತೆಗಿಬೇಕು ಅಂದ್ರೆ ಇಲ್ಲಿ ನೀವು ತರ್ಟಿ ಸಿಕ್ಸ್ ಪರ್ಸೆಂಟೇಜ್ ಮಾಡಲೇಬೇಕು. ತರ್ಟಿ ಸಿಕ್ಸ್ ಮಾರ್ಕ್ಸನ್ನ ತೆಗಿಲೇಬೇಕಾಗತ್ತೆ ಅಂತಕ್ಕಂಥದ್ದು. ನಂತರ ಸೊ ಅದೇ ರೀತಿಯಾಗಿ ಸ್ಯಾಟ್ ಪರೀಕ್ಷೆ ಅನ್ನೋದಾದ್ರೆ, ಸ್ಯಾಟ್ನಲ್ಲಿ ಎಷ್ಟು ಇರ್ತವೆ ಮಾರ್ಕ್ಸ್ ಅಂತಂದ್ರೆ ಅಲ್ಲಿ ಗರಿಷ್ಠ ತೊಂಬತ್ತು ಅಂಕಗಳಿರ್ತವೆ. ಇದು ಸಹ ತೊಂಬತ್ತು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರ್ತವೆ. ಸೊ ಈ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ಗಳು ಅಟೆಂಡ್ ಮಾಡೋದಕ್ಕೆ ತೊಂಬತ್ತು ನಿಮಿಷಗಳು ಇರ್ತವೆ. ಸೊ ಈ ತೊಂಬತ್ತು ನಿಮಿಷಗಳಲ್ಲಿ ನೀವು ಈಗ ಇದರಲ್ಲಿ ಸ್ಯಾಟ್ನಲ್ಲಿ ನೀವು ಪಾಸ್ ಆಗಬೇಕಪ್ಪ ಅಂದ್ರೆ ಎಷ್ಟು ಅಂಕಗಳನ್ನು ತೆಗಿಬೇಕು? ಇದರಲ್ಲೂ ಸಹ ಅಷ್ಟೇ, ತರ್ಟಿ ಸಿಕ್ಸ್ ಅಂಕಗಳನ್ನ ತೆಗಿಬೇಕು. ಅಂದ್ರೆ ಮೂವತ್ತಾರು ಅಂಕಗಳನ್ನ. ಅಂದ್ರೆ ಎರಡೂ ಪರೀಕ್ಷೆಯಲ್ಲಿ, ಅಂದ್ರೆ ಈ ಎರಡೂ ಪೇಪರ್ನಲ್ಲಿ ಜಿಮ್ಯಾಟ್ ಮತ್ತೆ ಸ್ಯಾಟ್ ಎರಡರಲ್ಲೂ ನೀವು ಎಷ್ಟು ತೆಗಿಬೇಕು ಅಂದ್ರೆ ಮೂವತ್ತಾರು ಪ್ಲಸ್ ಮೂವತ್ತಾರು, ಅಂದ್ರೆ ಎಪ್ಪತ್ತೆರಡು ಅಂಕಗಳನ್ನ ತೆಗಿಬೇಕು. ಇದು ಮಿನಿಮಮ್. ಮಿನಿಮಮ್ ಎಪ್ಪತ್ತೆರಡನ್ನ ತೆಗೆದ್ರೆ ನೀವು ಪಾಸ್ ಆಗ್ತೀರಿ ಅಂತಕ್ಕಂಥದ್ದು. ನಂತರ ಸ್ಕಾಲರ್ಶಿಪ್ಗೆ ಯಾವ ರೀತಿ ನೀವು ಸೆಲೆಕ್ಷನ್ ಆಗ್ತೀರಿ ಅನ್ನೋದನ್ನ ನಾನು ಮುಂದಿನ ತರಗತಿಯಲ್ಲಿ ಹೇಳ್ತೀನಿ. ಸೊ ಇಲ್ಲಿ ನಾನು ಆ, ಈ ಒಂದು ಎನ್ ಎಂ ಎಂ ಎಸ್ ಪರೀಕ್ಷೆಯ ಬಗ್ಗೆ ಹೇಳಬೇಕಾದ್ರೆ, ಸೊ ಏನನ್ನು ಓದಬೇಕು, what to study ಅಂತಕ್ಕಂಥದ್ದು ಮೇನ್ ಇಂಪಾರ್ಟೆಂಟ್. ಸೊ ಈಗ ಈ ರೀತಿಯಾಗಿ ನೀವು ಯೋಚನೆ ಮಾಡಿದಾಗ ನೀವೇನು ಮಾಡ್ತೀರಿ, ಪರೀಕ್ಷೆಯನ್ನ ಚೆನ್ನಾಗಿ ಅಟೆಂಡ್ ಮಾಡ್ತೀರಿ ಅಂತಕ್ಕಂಥದ್ದು. ಮೊದಲಿಗೆ ಈ ರೀತಿ ಪ್ರಶ್ನೆ ಬರ್ಬೇಕು ನಿಮಗೆ, what to study, ಏನೇನು ಓದ್ಬೇಕು ಸರ್ ಅಂತಕ್ಕಂಥದ್ದು. ಸೊ ಅದರಲ್ಲಿ ಮೊಟ್ಟ ಮೊದಲಿಗೆ ಏನಪ್ಪಾ ಅಂತಂದ್ರೆ solve mental ability questions. Mental ability ಕ್ವಶನ್ಸ್ಗಳನ್ನ ನಾನು ನಿಮಗೆ ಮುಂದೆ ಕೊಡ್ತಾನೆ ಇರ್ತೀನಿ, ಅದನ್ನ ಹೇಳ್ಕೊಡ್ತಾ ಇರ್ತೀನಿ ಯಾವ ರೀತಿ ಸಾಲ್ವ್ ಮಾಡಬೇಕು ಅಂತ. ಸೊ ಅಂತ ಮೆಂಟಲ್ ಎಬಿಲಿಟಿ ಕ್ವಶನ್ಸ್ಗಳನ್ನ ನೀವೇನು ಮಾಡಬೇಕು, ಸಾಲ್ವ್ ಮಾಡಬೇಕು ಅಂತಕ್ಕಂಥದ್ದು. ಸೊ ಅದರ ನಂತರ ಸೊ ಮ್ಯಾಥಮೆಟಿಕ್ಸ್ ಮ್ಯಾಥಮೆಟಿಕ್ಸ್ ಸಂಬಂಧಪಟ್ಟಂಗೆ, ಅಂದರೆ ಏಳನೇ ತರಗತಿ ಮತ್ತು ಎಂಟನೇ ತರಗತಿಗೆ ಸಂಬಂಧಪಟ್ಟಂಗೆ ಮ್ಯಾಥಮೆಟಿಕ್ಸ್ ವಿಷಯವನ್ನು ನೀವು ಸರಿಯಾಗಿ ಅಧ್ಯಯನ ಮಾಡಬೇಕು. ಸೊ ಅದೇ ರೀತಿಯಾಗಿ ಸೈನ್ಸ್, ಸೈನ್ಸಿಗೆ ಸಂಬಂಧಪಟ್ಟಂಗೂ ಅಷ್ಟೇ, ಏಳು ಮತ್ತು ಎಂಟನೇ ತರಗತಿ ಪ ಸಂಬಂಧಪಟ್ಟಂಗೆ ವಿಷಯವನ್ನು, ವಿಜ್ಞಾನ ವಿಷಯವನ್ನು ನೀವು ಚೆನ್ನಾಗಿ ಅಧ್ಯಯನ ಮಾಡಬೇಕು. ನಂತರ ಸೋಷಿಯಲ್ ಸ್ಟಡಿ, ಅಂದರೆ ಸೋಷಿಯಲ್ ಸೈನ್ಸ್, ಸಮಾಜ ವಿಜ್ಞಾನ, ಸಮಾಜ ಅಧ್ಯಯನ, ಇದನ್ನು ಸಹ ಏಳು ಮತ್ತು ಎಂಟನೇ ತರಗತಿಗೆ ಸಂಬಂಧಪಟ್ಟಂಗೆ ನೀವು ಅಧ್ಯಯನ ಮಾಡಬೇಕು. ಹಾಗಾಗಿ ಈ ನಾಲ್ಕು ವಿಷಯಗಳಿಗೆ ಸಂಬಂಧಪಟ್ಟಂಗೆ ನಾವೇನು ಮಾಡ್ತೀವಿ, ಈ ತರಗತಿಯಲ್ಲಿ, ಅಂದರೆ Study Corner ಯೂಟ್ಯೂಬ್ ಚಾನಲ್ನಲ್ಲಿ ಮತ್ತು ಗೂಗಲ್ ಮೀಟ್ನಲ್ಲಿ ನಾವು ನಿಮಗೆ ಹೇಳ್ಕೊಡ್ತಾ ಇರ್ತೀವಿ. ಸೊ ಹಾಗಾದರೆ ನೀವೇನು ಮಾಡಬೇಕೀಗ ಅನ್ನೋದಾದರೆ, ಸೊ ನಾನು ಪ್ರತಿದಿನ ಇಂಥ ಒಂದು ಸಮಯವನ್ನು ಮಾಡಿಕೊಂಡು ನಾವು ತರಗತಿಯನ್ನು ನಡೆಸ್ತಾ ಇರ್ತೀವಿ. ಸೊ ಆ ತರಗತಿಗೆ ನೀವೇನು ಮಾಡಬೇಕಾಗತ್ತೆ, ಅಟೆಂಡ್ ಆಗಬೇಕಾಗತ್ತೆ ಅಂತಕ್ಕಂಥದ್ದು. ಹಂಗಂತ ತರಗತಿಗೆ ಅಟೆಂಡ್ ಆಗಬೇಕು ಅಂದರೆ ಇಲ್ಲಿ ಈ ಕೆಳಗಡೆಗೆ ನಾನು ನಮೂದಿಸಿದ್ದೀನಲ್ಲ, ಸೊ ಈ ನಂಬರಿಗೆ ನೀವೇನು ಮಾಡಬೇಕು, ಒಂದು ಕಾಲ್ ಆದರೂ ಮಾಡಿರಿ, ಇಲ್ಲಾಂದರೆ ಮೆಸೇಜ್ ಆದರೂ ಮಾಡಿರಿ. ಅಂದರೆ ನಾನು ತರಗತಿಗೆ ಜಾಯಿನ್ ಆಗೋಕ್ಕೆ ನನಗೆ ಇಂಟ್ರೆಸ್ಟ್ ಇದೆ ಅಂತಕ್ಕಂಥದ್ದು. ಸೊ ಇದಕ್ಕೆ ನಾವೇನು ಮಾಡಿದ್ದೀವಿ ಅಂದರೆ ಒಂದು ಮಿನಿಮಮ್ ಫೀಸ್ ಅಂತ ಮಾಡಿದ್ದೀವಿ. ಓಕೆ, ಸೊ ಮಿನಿಮಮ್ ಫೀಸ್ ಯಾಕೆ ಮಾಡಿದ್ದೀವಿ ಅಂದರೆ ಇದ್ರ ಉದ್ದೇಶ ಎರಡು ಉದ್ದೇ ಉದ್ದೇಶಗಳಿದ್ದಾವೆ. ಏನಪ್ಪ ಅಂತಂದರೆ ಕೆಲವೊಂದು ಸರಿ ಏನಾಗುತ್ತೆ, ವಿದ್ಯಾರ್ಥಿಗಳು ಫ್ರೀ ಅಂತಂದಾಗ ಏನಾಗುತ್ತೆ, ಎಲ್ಲ ವಿದ್ಯಾರ್ಥಿಗಳು ಬಂದಿರ್ತಾರೆ, ಆದರೆ ಅವ್ರಿಗೆ ಇಂಟ್ರೆಸ್ಟೇ ಇರಲ್ಲ. ಏನೋ ಪಾಲಕರ ಒತ್ತಾಯದ ಮೇರೆಗೋ ಯಾವುದೋ ಒಂದು ಉದ್ದೇಶದಿಂದ ಏನಾಗಿರುತ್ತೆ, ಎಲ್ಲರೂ ಜಾಯ್ನ್ ಆಗಿರ್ತಾರೆ. ಸೊ ಇದರಿಂದ ಏನಾಗಿರುತ್ತಪ್ಪ ಅಂದರೆ ಅವರು ಸಕ್ಸಸ್ಸನ್ನು ಪಡೆಯೋಲ್ಲ. ಅವ್ರು ಸಕ್ಸಸ್ಸನ್ನು ಪಡೆಯಲಿಲ್ಲ ಅಂತಂದರೆ ಏನಾಗುತ್ತೆ, ನಾವು ಮಾಡಿರ್ತಕ್ಕಂಥ ತರಗತಿ ಏನಾಗುತ್ತೆ, ವೇಸ್ಟ್ ಆಗುತ್ತೆ ಅಂತಕ್ಕಂಥದ್ದು ಒಂದು. ಎರಡನೇ ಉದ್ದೇಶ ಏನಪ್ಪ ಅಂತಂದರೆ, ಅವರು ಒತ್ತಾಯಪೂರ್ವಕವಾಗಿ ಇನ್ನೊಬ್ರು ಯಾರೋ ಪಾಲಕರ ಒತ್ತಾಯಕ್ಕೋ ಅವರ ಟೀಚರ್ ಒತ್ತಾಯಕ್ಕೋ ಅವ್ರೇನಾಗುತ್ತೆ, ಫ್ರೀ ಕ್ಲಾಸಸ್ ಅಂದ್ಕೊಳ್ಳೆ ಜಾಯ್ನ್ ಆಗಿರ್ತಾರಲ್ಲ. ಸೊ ಜಾಯ್ನ್ ಆಗಿ ಏನು ಮಾಡ್ತಾರೆ, ಇನ್ನೊಬ್ರಿಗೆ ಮತ್ತೆ ಕಿರಿಕಿರಿಯನ್ನು ಉಂಟು ಮಾಡ್ತಾರೆ. ತರಗತಿಯನ್ನು ಸರಿಯಾಗಿ ನಡೆಯೋದಕ್ಕೆ ಅವ್ರು ಬಿಡೋದೇ ಇಲ್ಲ. ಸೊ ಹಾಗಾಗಿ ಏನಪ್ಪ ಅಂತಂದರೆ ನಾವು ಇದಕ್ಕೆ ಏನು ಮಾಡಿದ್ದೀವಿ, ಒಂದು ಮಿನಿಮಮ್ ಫೀಸನ್ನು ಮಾಡಿದ್ದೀವಿ. ಸೊ ಅದು ಫೀಸ್ ಬಗ್ಗೆ ನಿಮ್ಗೆ ಏನು ಗೊತ್ತಾಗಬೇಕಪ್ಪ ಅಂದರೆ ಈ ಕೆಳಗಡೆ ನಮೂದಿಸಿರ್ತಕ್ಕಂಥ ಈ ನಂಬರ್ಗೆ ನೀವು ಕರೆ ಮಾಡಿ ಅಥವಾ ಮೆಸೇಜ್ ಮಾಡಿ. ಆಗ ನಾವೇನು ಮಾಡ್ತೀವಿ, ಪ್ರತಿದಿನ ನಿಮ್ಗೆ ಏನು ಮಾಡ್ತೀವಿ, ಗೂಗಲ್ ಮೀಟ್ನ ಒಂದು ಲಿಂಕನ್ನು ಹಾಕ್ಕೊಡ್ತೀವಿ. ಆ ಲಿಂಕ್ನಲ್ಲಿ ನಿಮಗೆ ಏನೇನು ಓದಬೇಕು, ಯಾವ ರೀತಿ ಓದಬೇಕು, ಪ್ರಶ್ನೆಗಳನ್ನು ಯಾವ ರೀತಿ ಸಾಲ್ವ್ ಮಾಡಬೇಕು ಅನ್ನೋದನ್ನೆಲ್ಲ ನಿಮಗೆ ನಾವು ಅದರಲ್ಲಿ ತಿಳಿಸ್ಕೊಡ್ತೀವಿ ಅಂತಕ್ಕಂಥದ್ದು. ಈಗ ಮತ್ತೊಂದು ಪ್ರಶ್ನೆ ಬರುತ್ತೆ, ಸರ್ ಈಗ ಓಕೆ ನನಗೇನೋ ಇಂಟ್ರೆಸ್ಟ್ ಇದೆ, ತುಂಬ ಓದಬೇಕಂತ ಇಂಟ್ರೆಸ್ಟ್ ಇದೆ, ಆದರೆ ಏನಪ್ಪ ಅಂತಂದರೆ ನನ್ನ ಕೈಗೆ ಫೀಸ್ ಕಟ್ಟೋಕ್ಕಾಗಲ್ಲ ಸರ್, ನೀವು ಹೇಳ್ತಕ್ಕಂಥ ಮಿನಿಮಮ್ ಫೀಸ್ ಇದೆಯಲ್ಲ ಆ ಫೀಸ್ ಕಟ್ಟೋಕ್ಕಾಗಲ್ಲ. ಸೊ ಅದಕ್ಕೇನು ಚಿಂತೆ ಮಾಡೋಕ್ಕೆ ಹೋಗ್ಬೇಡ್ರಿ. ಯಾಕಂತಂದರೆ ನಾವು ಈ Study Corner ಚಾನಲ್ನಲ್ಲಿ ಪ್ರತಿ ವಾರ ಅಂದರೆ ಪ್ರತಿ ಭಾನುವಾರ ನಿಮಗೆ ಏನು ಮಾಡ್ತೀವಿ, ಉಚಿತವಾಗಿ ತರಗತಿಗಳನ್ನು ನಡೆಸ್ಕೊಡ್ತೀವಿ. ನೀ ಆ ಆ ಉಚಿತವಾಗಿರ್ತಕ್ಕಂಥ ತರಗತಿಗೂ ಸಹ ನೀವೇನು ಮಾಡ್ಬೋದು, ಅಟೆಂಡ್ ಮಾಡ್ಬೋದು. ಸೊ ಈಗ ಆಸಕ್ತ ವಿದ್ಯಾರ್ಥಿಗಳು ಮಾತ್ರ ಅಟೆಂಡ್ ಆಗಿ, ಸೊ ನೀವು ಕೇಳ್ತಕ್ಕಂಥ ಎಲ್ಲ ಪ್ರಶ್ನೆಗಳಿಗೂ ನಾವೇನು ಮಾಡ್ತೀವಿ, ಸಾಲ್ವ್ ಮಾಡ್ತೀವಿ. ಅದರ ಜೊತೆಗೆ ಪರೀಕ್ಷೆಯನ್ನು ಯಾವ ರೀತಿ ಅಟೆಂಡ್ ಮಾಡಬೇಕು, ಪರೀಕ್ಷೆಯಲ್ಲಿ ಯಾವ ರೀತಿ ಹೆಚ್ಚು ಅಂಕಗಳನ್ನು ಪಡಿಬೇಕು, ಮತ್ತು ಸ್ಕಾಲರ್ಶಿಪ್ಗೆ ಯಾವ ರೀತಿ ನೀವು ಲಾಗು ಆಗಬೇಕು ಅನ್ನೋದನ್ನು ಹೇಳ್ಕೊಡ್ತೀವಿ. ಸೊ ಹಾಗಾಗಿ ಸೊ ಮುಂದಿನ ಹಂತದಲ್ಲಿ ನೀವು ತರಗತಿಗೆ ಸೇರಬೇಕಾದ್ರೆ ನಮ್ಮ ಒಂದು ನಂಬರ್ಗೆ ನೀವೇನು ಮಾಡ್ತೀರಿ, ವಾಟ್ಸಪ್ ಮಾಡಿ ಅಥವಾ ಕರೆ ಮಾಡಿ ಅಂತಕ್ಕಂಥದ್ದು. ಸೊ ಇವತ್ತಿನ ವಿಡಿಯೋದಲ್ಲಿ ನೀವು ಈ N M M S ಪರೀಕ್ಷೆ ಅಂದರೆ ಏನು, ಯಾರ್ಯಾರು ಈ ಪರೀಕ್ಷೆನ ತಗೋಬೋದು, ಅದರ ಜೊತೆಗೆ ಆ N M M S ಪರೀಕ್ಷೆಯಲ್ಲಿ ಎಷ್ಟು ಪೇಪರ್ಗಳಿರ್ತವೆ, ಎಷ್ಟು ಅಂಕಗಳನ್ನು ತೆಗೆದ್ರೆ ಪಾಸ್ ಆಗ್ತೀರಿ, ಮತ್ತು ಏನೇನು ಓದಬೇಕು ಅನ್ನೋದನ್ನು ನೀವು ತಿಳ್ಕೊಂಡ್ರಿ, ಹೌದಾ? ಸೊ ಮುಂದಿನ ವಿಡಿಯೋದಲ್ಲಿ ಹಂತ ಹಂತವಾಗಿ ನಾವೇನು ಮಾಡೋಣ, ನಾವು ವಿಷಯಗಳನ್ನು ತಿಳಿತಾ ಬರೋಣ. ಓಕೆ, ಸೊ ಇಲ್ಲಿವರೆಗೂ ಈ ಒಂದು ಯೂಟ್ಯೂಬ್ ವಿಡಿಯೋನ ನೋಡಿರ್ತಕ್ಕಂಥ ತಮ್ಮೆಲ್ಲರಿಗೂ ಧನ್ಯವಾದಗಳು. ಸೊ ಇದೇ ರೀತಿಯಾಗಿ ಮತ್ತೆ ಯಾರ ಯಾವ ವಿದ್ಯಾರ್ಥಿಗಳು ತುಂಬ ಆಸಕ್ತಿ ಇರ್ತಾರೋ ಅವರಿಗೆಲ್ಲ ಈ ಈ ವಿಡಿಯೋವನ್ನು ಶೇರ್ ಮಾಡಿ, ಅವರಿಗೂ ಸಹ ಅದು ಹೆಲ್ಪ್ ಆಗುತ್ತೆ ಅಂತಕ್ಕಂಥದ್ದು. ಓಕೆ, ಧನ್ಯವಾದಗಳು.